ಹೌದು.
ಯಾಕಂದ್ರ
ಯಾಕ್ರಿಪ್ಪ?
ಈ ಭೂಮಿ ತಲಿ ಮ್ಯಾಲ
ಹೌದು.
ಈ ಜೀವನ ಎಷ್ಟು ಸಾರಿ ಹುಟ್ಟ್ಯಾನಂತ ಕೇಳಿದರೆ
ಎಷ್ಟು ಸಾರಿ ಹುಟ್ಟ್ಯಾನ್ರಿಪ್ಪ?
ಶಾಸ್ತ್ರಗಳೆಲ್ಲ ಹೇಳ್ಕೊತ ಬಂದಾವ. ಈ ಭೂಮಿಯನ್ನು ಕುಟ್ಟಿದ್ರ ಅಣುಗಳು ಎಷ್ಟಾಗ್ತಾವ, ಅಷ್ಟ ಅಣು ಎಷ್ಟಾಗ್ತಾವ ಅಷ್ಟು ಸಾರಿ ಬಿವಕ್ಕೆ ಈ ಜೀವ ಬಂದೈತಿ.
ಹೌದಪ್ಪ, ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಬಹಳ ಸಾರಿ ಹುಟ್ಟಿ ಹುಟ್ಟಿ ಸತ್ತಿದೆಪ್ಪ, ಹುಟ್ ಹುಟ್ಟು ಸಾವಿಂಬ ಚಕ್ರದಿಂದ ಬಿಡುಗಡೆ ಆಗಬೇಕಾದ್ರೆ ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರುವಿನನ್ನು ಹುಡುಕು.
ಸತ್ಯದಪ್ಪ. ಹುಡುಕು ಗುರುವಿನ ಸೇವಾ.
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ತಿರುಗಿ ಬಂದದ. ಇದು ಕೊನೆಯದಾಗಿ ಅರಿವಿನ ಜನ್ಮಕ ಮಾನವ ಜನ್ಮಕ ಬಂದ ಬಳಕರೆ ಇದು ಹುಟ್ಟು ಸಾವು ಅಂತಕ್ಕಂಥ ಬಂಧನದಿಂದ ಮುಕ್ತನಾಗಲಕ್ಕೆ ಪರಮಾತ್ಮ ಅರಿವಿನ ಜನ್ಮ ಕೊಟ್ಟಾನ.
ಹೌದು. ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂದಿಯಪ್ಪ.
ಈ ಅರಿವಿನ ಜನ್ಮಕ್ಕ ಬಂದ ಮೇಲೂ ಕೂಡ ಮತ್ತು ಪ್ರಾಣಿ ಪಕ್ಷಿಗಳ ತರನಾಗಿ ನೀನು ವರ್ತನೆ ಮಾಡಿದಂದ್ರ ಮತ್ತೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ಮತ್ತೆ ತಿರುಗಬೇಕಾಗ್ತದ.
ಹೌದು. ಹೌದಪ್ಪ, ಹೌದು.
ಆ ಅದಕ್ಕಾಗಿ ಅರಿವಿನ ಜನ್ಮ ಇಂತಹ ಭಜನೆ ಕೀರ್ತನೆಗಳೆಲ್ಲ ಯಾಕೆ ಮಾಡಿದ್ದಾರೆ?
ಯಾಕೆ ಮಾಡ್ಯಾರಿಪ್ಪ?
ಈ ಮನುಷ್ಯ ಅರಿವಿನ ಜನ್ಮಕ್ಕೆ ಬಂದ ಮೇಲೆ ಗುರುವಿನನ್ನು ಮಾಡಿಕೊಂಡು ಗುರುನಾಮ ಸ್ಮರಣೆಯನ್ನು ಕೇಳಿಕೊಂಡ ಈ ಜನನ ಮರಣದ ಈ ಬಂಧನದೊಳಗೆ ಈ ದುಃಖದೊಳಗಿನ ನಿವೃತ್ತಿ ಆಗಲಿ ಅನ್ನುವಂಥ ಉದ್ದೇಶದಿಂದ ಶ್ರೇಷ್ಠ ಮಾನವ ಜನ್ಮಕ್ಕೆ ಕೊಟ್ಟು ಕಳಿಸ್ಯಾನ ಪರಮಾತ್ಮ.
ಹೌದು ಹೌದು. ಹೌದು ಹೌದಪ್ಪ.
ಅದಕ್ಕ ಅರಿವಿನಿಂದ ನಾನು ಗುರುವಿನನ್ನು ಕೂಡಿಕೊಂಡು ಹೆಂಗ ಇದಾ ತಾಯಿ ಇದಾ ಭೂಮಿ ತಲೆ ಮೇಲೆ ತಾಯಿ ಗರ್ಭದಿಂದ ಜನಿಸಿ ಬಂದಿರತಕ್ಕಂಥ ಎಷ್ಟೋ ಮಂದಿ ಶರಣರು ದೇವರಾಗಿ ಕಲಿಯುಗದೊಳಗೆ ಕರಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಕುಂತಿಲ್ಲ, ಕುಂತಾರಲ್ಲ,
ಹೌದಪ್ಪ, ಹೌದು. ಗೊತ್ತಾರಲ್ರಿಪ್ಪ ರಗಡ ಮಂದಿ.
ಶಾಶ್ವತವಾಗಿ ಉಳಿದಾರೆ ಈ ಭೂಮಿ ತಲೆ ಮೇಲೆ. ಹಂಗ ಭೂಮಿ ತಲೆ ಮೇಲೆ ನೀನು ಉಳಿಯಪ್ಪ, ದೇವರಾಗಿ ಮೆರಿ.
ಹೌದು.
ದೇವರಾಗಲಕ್ಕೂ ನಿನ್ನ ಕೈಯಾಗ ಅದ, ದೇವ ಆಗಲಕ್ಕೂ ನಿನ್ನ ಕೈಯಾಗ ಅದ ಅಂತಕ್ಕಂಥ ಮಾತ ಶರಣರು ಹೇಳ್ಕೊತ ಬರ್ತಾರೆ.
ನಿನ್ನ ಕೈಯಾಗೆ ಅದ. ಹೌದು.
ಅದಕ್ಕ ಇದು ಬೆಳಗಾವಿ ಜಿಲ್ಲೆ
ಹೌದು.
ರಾಮದುರ್ಗ ತಾಲೂಕಿನ ಪಾವನ ಕ್ಷೇತ್ರ ಸುಕ್ಷೇತ್ರ ಮುದೇನೂರ ಗ್ರಾಮದಲ್ಲಿ ಹಿಂಬಾಗಿ ವಾಸಗಿದ್ದಿರ್ತಕ್ಕಂಥ ಸದ್ಗುರು
ಹೌದು.
ಬೀರಲಿಂಗ ದೇವರ ಒಂದು ಜಾತ್ರೆಯ ಒಂದು ವಿಶೇಷ ಕಾರ್ಯಕ್ರಮಗೋಸ್ಕರವಾಗಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾ ಸಂಘಗಳನ್ನು ತಮ್ಮಲ್ಲಿ ಬರಮಾಡಿಕೊಂಡಿರಿ ಪುಣ್ಯಾತ್ಮರೇ.
ಹೌದಪ್ಪ, ಹೌದು.
ಒಂದು ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲೆ ಹಾಲಸಿರಗೂರದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ.
ಹೌದು.